ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಚುನಾವಣೆ ಇದೇ ಡಿಸೆಂಬರ್ ಹದಿನಾಲ್ಕರಂದು ನಡೆಯಲಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ಅಭ್ಯರ್ಥಿಗಳು ನಿಂತಿದ್ದಾರೆ. ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಿಗೆ ಒಂದು ಕಿವಿ ಮಾತು, ಅಂದರೆ ನೆಕ್ಸ್ಟ್ ಬರೋಂಥ ಅಧ್ಯಕ್ಷರು ಹೇಳ್ತಾ ಇರೋದು, ಯಾರು ಬರಲಿ ಗೊತ್ತಿಲ್ಲ ಯಾರು ಬರ್ತಾರೋ, ವರ್ಷಕ್ಕೊಮ್ಮೆ ಒಬ್ಬ ಅಧ್ಯಕ್ಷರು ಬದಲಾವಣೆ ಆಗ್ತಾಯಿದ್ದಾರೆ. ಅದು ವಲಯಗಳು, ನಿರ್ಮಾಪಕ ವಲಯ, ಪ್ರದರ್ಶಕರ ವಲಯ, ವಿತರಕರ ವಲಯ, ಹೀಗೆ ವರ್ಷಕ್ಕೊಬ್ಬೊಬ್ಬರು ಅಂತೊಂದು ಇದೆ. ಅದು ಬೈಲದಲ್ಲಿದೆ, ವರ್ಷಕ್ಕೊಬ್ಬೊಬ್ಬರು ಆಗಬೇಕು ಅಂತ. ಆದರೆ ನಾವು ಹೇಳೋದೇನೆಂದರೆ, ಒಂದು ಮೂರು ವರ್ಷಕ್ಕೊಮ್ಮೆ ಒಬ್ಬ ಅಧ್ಯಕ್ಷರಿರಬೇಕು. ಯಾಕಂದರೆ ನೋಡಿ, ಈಗ ಯಾರೋ ಗೆಲ್ತಾರೆ, ಏನು ಮಾಡ್ತಾರೆ ಮುನ್ನೂರ ಅರವತ್ತೈದು ದಿವಸದಲ್ಲಿ? ಒಂದೇ ವರ್ಷ ಅವ್ರಿಗೆ ಅವಕಾಶ. ಏನು ಮಾಡ್ತಾರೆ ಎಲ್ಲರೂ ಗೆದ್ದರು? ಏನು ಮಾಡೋಕ್ಕಾಗೋದಿಲ್ಲ, ಕೆಲಸನೇ ಮಾಡೋಕ್ಕಾಗಲ್ಲ. ಇವತ್ತುವರೆಗೂ ಅಷ್ಟೇ ಯಾವುದೂ ವಾಣಿಜ್ಯ ಮಂಡಳಿ ಕಡೆಯಿಂದ ಇಂಥ ಕೆಲಸ ನಿರ್ಮಾಪಕರಿಗಾಗಿದೆ, ಚಿತ್ರೋದ್ಯಮಕ್ಕೆ ಬಳಕೆ ಆಗಿದೆ, ಅದರಿಂದ ಅನುಕೂಲ ಆಗಿದೆ ಅಂತ ಯಾರೂ ಹೇಳ್ತಾ ಇಲ್ಲ. ಅಂದರೆ ಇದು ಅಧಿಕಾರಕ್ಕೋಸ್ಕರ ನಡೀತಾರೆ ಅಂತ ಚುನಾವಣೆ ಅಂತ ಕಾಣುತ್ತೆ ನಮಗೆ. ಮೂರು ವರ್ಷಕ್ಕೊಮ್ಮೆ ಮಾಡಿ. ಯಾಕಂದರೆ ನೋಡಿ, ಒಂದು ವರ್ಷಕ್ಕೊಮ್ಮೆ ಮಾಡಿದಾಗ ಗೆಲ್ತಾರೆ ಅಭ್ಯರ್ಥಿ. ಗೆದ್ದಾಗ ಒಂದು ಎರಡು ತಿಂಗಳು ಬರೀ ಇದರಲ್ಲೇ ಹೊರಟೋಗುತ್ತೆ, ಸನ್ಮಾನ ಅದು ಇದು, ಆ ಫಂಕ್ಷನ್ ಈ ಫಂಕ್ಷನ್ ಅಂತ. ಇನ್ನು ಆ ವರ್ಷದ ಕೊನೆಯ ಎರಡು ತಿಂಗಳು ಆ ಲೆಕ್ಕ ಈ ಲೆಕ್ಕ ಏನು ಮಾಡಿರ್ತೀವೋ, ಏನು ಖರ್ಚುಗಳು ಮಾಡಿರ್ತೀವೋ ಅದಕ್ಕೋಸ್ಕರ ಹೊರಟೋಗುತ್ತೆ. ಇನ್ನು ಇರೋದು ಒಂದು ಎಂಟು ತಿಂಗಳಲ್ಲಿ ಏನು ಕೆಲಸ ಮಾಡೋಕ್ಕಾಗುತ್ತೆ? ಇರೋ ಒಂದು ವರ್ಷದಲ್ಲಿ ಒಂದು ನೂರೈವತ್ತರಿಂದ ಇನ್ನೂರು ಬರೀ ರಜೆಗಳೇ ಸಿಗುತ್ತೆ. ಇರ್ತಕ್ಕಂಥ ಒಂದು ಇನ್ನೂರು ದಿವಸದಲ್ಲಿ ಏನು ಕೆಲಸ ಮಾಡೋಕ್ಕಾಗುತ್ತೆ? ಯಾವ ಅಧ್ಯಕ್ಷಗಳು ಏನು ಮಾಡೋಕ್ಕಾಗಲ್ಲ. ಅದರಿಂದ ನಾನು ಏನು ಹೇಳೋದೇನೆಂದರೆ, ವಾಣಿಜ್ಯ ಮಂಡಳಿಗೆ ದಯಮಾಡಿ ಈ ಬಾರಿಯಾದರೂ ಬೈಲ ಚೈ ಬದಲಾವಣೆ ಮಾಡಿ. ಬೈಲದಲ್ಲಿರ್ತಕ್ಕಂಥ ಅಧ್ಯಕ್ಷರ ಪಟ್ಟ ಅಂದರೆ ಎಲ್ಲರೂ, ನಾನು ಹೇಳೋದು ಯಾರು ಕುತ್ಕೋತೀರೋ ಮೂರು ವರ್ಷಕ್ಕೆ ಫಿಕ್ಸ್ ಮಾಡಿ, ಅವಾಗ ಕೆಲಸ ಮಾಡ್ಬೋದು, ಸರ್ಕಾರದ ಕಡೆಯಿಂದ ಕೆಲಸ ಮಾಡಿಸ್ಕೊಂಬರ್ಬೋದು. ಇದು ಯಾವುದೂ ಆಗ್ತಾಯಿಲ್ಲ. ಬಂದ ಪುಟ್ಟ ಹೋದ ಪುಟ್ಟ, ಎಲ್ಲರೂ ಬರ್ತಾರೆ, ವೋಟ್ ಮಾಡ್ತಾರೆ, ಆಯ್ಕೆ ಮಾಡ್ತಾರೆ, ಮುಂದೆ ನೆಕ್ಸ್ಟ್. ಆಮೇಲೆ ಹೋಗಲಿ ಬರ್ತಕ್ಕಂಥ ಅಧ್ಯಕ್ಷರುಗಳಿಗೆ ಒಂದು ನೋಡಿ, ನಾನು ಒಂದು ಮುಖ್ಯಮಂತ್ರಿ ಆಗ್ತೀನಿ, ಒಂದು ಪ್ರಧಾನಮಂತ್ರಿ ಆಗ್ತೀನಿ, ಒಂದು ಎಮ್ ಎಲ್ ಎ ಆಗ್ತೀನಿ, ಒಂದು ಕಾರ್ಪೊರೇಟರ್ ಆಗ್ತೀನಿ ಅಂದರೆ ಅದಕ್ಕೊಂದು ಇದಿರುತ್ತೆ, ಒಂದು ವಿಷನ್ಸ್ ಇರುತ್ತೆ. ಓ, ನಾನು ಬಂದರೆ ಈ ಕೆಲಸ ಮಾಡಬೇಕು. ಯಾರು ಅಧ್ಯಕ್ಷರು ಹೇಳ್ತಾರಾ ಚುನಾವಣೆಗೆ ಮುಂಚೆ ನಾನು ಈ ಕೆಲಸ ಮಾಡ್ತೀನಿ? ಭರವಸೆ ಕೊಡ್ತಾರೆ. ಎಲ್ಲ ಚುನಾವಣೆ ಚುನಾವಣೆಗಳ ಥರ ಇಲ್ಲಿ ಭರವಸೆ ಕೊಡ್ತಾರೆ. ಯಾರೂ ಯಾವ ಕೆಲಸ ಮಾಡೋದಿಲ್ಲ. ಯಾವ ಕೆಲಸ ಯಾಕೆ ಮಾಡೋಕ್ಕಾಗಲ್ಲ ಅಂತಂದರೆ, ಇರೋದು ಒಂದು ವರ್ಷ ಏನು ಮಾಡೋಕ್ಕಾಗುತ್ತೆ? ಮುನ್ನೂರ ಅರವತ್ತೈದು ದಿವಸದಲ್ಲಿ ಇನ್ನೂರು ದಿವಸ, ನೂರೈವತ್ತರಿಂದ ಇನ್ನೂರು ದಿವಸ ರಜೆನೇ ಸಿಗುತ್ತೆ. ಇನ್ನು ಇರೋ ಇನ್ನು ಇನ್ನು ಒಂದು ನೂರೈವತ್ತು ಇನ್ನೂರು ದಿವಸ ಏನು ಕೆಲಸ ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ. ಬೈಲನ ದಯಮಾಡಿ ಬದಲಾವಣೆ ಮಾಡಿ. ಈ ಸರ್ತಿ ಬರೋ ಅಧ್ಯಕ್ಷರಿಗೆ ಹೇಳೋದು, ಎಲ್ಲರನ್ನೂ ಕ್ರೋಢೀಕರಣ ಮಾಡಿಕೊಂಡು ಕುಂಡ್ರಿಸ್ಕೊಂಡು ಬೈಲನ್ನು ಬದಲಾವಣೆ ಮಾಡಿ. ಮೂರು ವರ್ಷಕ್ಕೊಮ್ಮೆ ಒಬ್ಬ ಅಧ್ಯಕ್ಷ ಇರಬೇಕು ಅಂತ ಮಾಡಿ. ಅವಾಗ ಆ ಟೀಮ್ ಕೆಲಸ ಮಾಡುತ್ತೆ, ಕೆಲಸ ಮಾಡಿಸ್ಬೋದು.
ಏನಾಗುತ್ತಿದೆ ಅಂದರೆ ಹೇಳಿದಲ್ಲ ಆಗಲೇ, ಅಧಿಕಾರಕ್ಕೋಸ್ಕರ ಕುತ್ಕೋಬೇಕಾಗುತ್ತೆ. ಅಧಿಕಾರ ಬೇಡ, ಕೆಲಸ ಆಗಬೇಕು. ಯಾಕಂದರೆ ನೊಂದಿರತಕ್ಕಂಥ ಚಿತ್ರ ಮ ಚಿತ್ರಗಳನ್ನ ಮಾಡಿ ಮಾಡ್ತಕ್ಕಂಥ ನಿರ್ಮಾಪಕರಿದ್ದಾರಲ್ಲ, ಅವರೆಲ್ಲ ಕಳ್ಕೊಂಡಿರ್ತಾರೆ. ಅವ್ರಿಗೇನೋ ಒಂದು ಹಣ ಸಿಗೋ ಥರ ಒಂದು ವ್ಯವಸ್ಥೆ ಮಾಡಿ. ಯಾಕಂದ್ರೆ ಚಿ ವಾಣಿಜ್ಯ ಮಂಡಳಿ ಇರೋದೇ ಚಿತ್ರೋದ್ಯಮದ ಉಳಿವಿಗಾಗಿ. ಚಿತ್ರೋದ್ಯಮದ ಉಳಿವಿಗಾಗಿ ಏನೇನು ಕೆಲಸ ಮಾಡಬೇಕು ಅಂತ ಇವತ್ತಿಗೂ, ಯಾಕಂದರೆ ಬರೋ ಅಧ್ಯಕ್ಷರು ಯಾರು ಏನು ಕೆಲಸ ಮಾಡಿದ್ರು ಇವತ್ತಿಗೂ ನಮಗಂತೂ ಗೊತ್ತಿಲ್ಲ. ಯಾಕಂದ್ರೆ ಬರಬೇಕು, ಬರ್ತಾರೆ ಮಾಡಬೇಕು ಅಂತ ಮಾಡೋದಕ್ಕೆ ಅವಧಿ ಇಲ್ವಲ್ಲ. ಆ ಅವಧಿ ಬೇಕು ಅಂದರೆ ಲಾಂಗ್ ಟರ್ಮ್ ಸಿಗಬೇಕು ಒಬ್ಬ ಅಧ್ಯಕ್ಷರಿಗೆ. ಬೈಲನ್ನು ದಯಮಾಡಿ ಬದಲಾವಣೆ ಮಾಡಿ ವಾಣಿಜ್ಯ ಮಂಡಳಿ. ವಾಣಿಜ್ಯ ಮಂಡಳಿ ಅಂದರೆ ಇಡೀ ಕರ್ನಾಟಕದ ಚಿತ್ರ ನಗರಿಗೆ ಅದು ಒಂದು ವಾಣಿಜ್ಯ ಮಂಡಳಿ. ಆ ವಾಣಿಜ್ಯ ಮಂಡಳಿ ತಗೊಳ್ತಕ್ಕಂಥ ನಿರ್ಧಾರಗಳು ದಿಟ್ಟವಾಗಿರಬೇಕು. ನೋಡಿ, ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರ್ತಾರೆ, ಅವ್ರಿಗೇನು ವ್ಯವಸ್ಥೆ ಆಗಬೇಕು? ಚಿತ್ರಮಂದಿರ ಚಿತ್ರ ನಿರ್ಮಾಣ ಮಾಡಿರ್ತಾರೆ ನಿರ್ಮಾಪಕರಿಗೆ, ಅವ್ರಿಗೇನು ವ್ಯವಸ್ಥೆ ಆಗಬೇಕು? ಇದೆಲ್ಲ ಕೂತು ಚರ್ಚೆ ಮಾಡಬೇಕು. ಈಗೇನಾದರೆ ತುಂಬ ಸಮಸ್ಯೆ ಇದೆ, ಚಿತ್ರ ಮಂದಿರಗಳು ಬಿಡುಗಡೆ ಮಾಡೋದು ತುಂಬ ಸಮಸ್ಯೆ ಇದೆ. ಚಿತ್ರ ಆಗ್ತಕ್ಕಂಥ ನಿರ್ಮಾಪಕರಿಗೆ ಹಣ ವಾಪಸ್ ಬರೋದು ಭಾಳ ಸಮಸ್ಯೆ ಇದೆ. ಆಮೇಲೆ ಚಿತ್ರಮಂದಿರದ ಚಿತ್ರಮಂದಿರಕ್ಕೆ ಪ್ರೇಕ್ಷಕರು ಬಂದಾಗ ಅವ್ರಿಗೆ ಏನು ಅನುಕೂಲಗಳು ಸಿಗ್ತಿದೆ, ಎಲ್ಲಿ ಏನು ಅನಾನುಕೂಲಗಳಾಗ್ತಾ ಇದೆ, ಇದೆಲ್ಲ ನಾವು ನೋಡಬೇಕು. ಆವಾಗಲೇ ನಾವು ಚಿತ್ರರಂಗ ಉಳಿಯೋದು, ಚಿತ್ರ ಮಂದಿರಗಳು ಉಳಿಯೋದು. ನಾವು ಸುಮ್ಮನೆ ಅಲ್ಲಿ ಕುತ್ಕೊಳ್ಳೋದಕ್ಕೋಸ್ಕರ ಬರೋದಾದರೆ ಹೋಗಿ ಅವರು ಮಾಡಬಾರ್ದು. ಒಂದು ಮನಸ್ಸಲ್ಲಿ ಒಂದು ಇದಿಟ್ಕೊಳ್ಳಿ, ಒಂದು ಹೇಮ್ ಇಟ್ಕೊಳ್ಳಿ, ನಾನು ಈ ಕೆಲಸ ಮಾಡ್ತೀನಿ, ಒಂದೇ ಕೆಲಸ ಮಾಡಿ, ನೀವು ನೂರು ಕೆಲಸ ಮಾಡಬೇಡಿ. ನಾನು ಹೇಳೋದು ಅಧ್ಯಕ್ಷರುಗಳಿಗೆ, ಒಂದೇ ಕೆಲಸ ಮಾಡಿ, ಇನ್ನೊಬ್ಬರು ಬಂದಾಗ ಇನ್ನೊಂದು ಮಾಡ್ತಾರೆ. ಭಾಳ ಬದಲಾವಣೆಗಳಾಗಬೇಕಾಗಿದೆ ಚಿತ್ರ ಚಿತ್ರೋದ್ಯಮದಲ್ಲೂ, ಆಮೇಲೆ ಚಿತ್ರಮಂದಿರಗಳ ವಿಷಯಗಳಲ್ಲಾಗಿರ್ಬೋದು, ಚಿತ್ರ ನಿರ್ಮಾಪಕರಲ್ಲಾಗಿರ್ಬೋದು. ಬದಲಾವಣೆ ಆಗಬೇಕಂದ್ರೆ ನಾವು ಫಸ್ಟು ನಮ್ಮಲ್ಲೊಂದು ಅಜೆಂಡಾ ಇರಬೇಕು. ನಾನು ಈ ಕೆಲಸ ಮಾಡ್ತೀನಿ, ಇದಕ್ಕೋಸ್ಕರ ನಾನು ಕುತ್ಕೋತೀನಿ ಅಂತ ಬರಬೇಕು. ಯಾವ ಅಧ್ಯಕ್ಷರು ನಾನು ಹಿಂಗೆ ಅಂತಂದು ಯಾರೂ ಹೇಳೋದಿಲ್ಲ. ಆಯ್ತು ಮಾಡೋಣ ಮಾಡೋಣ ಅಂತಾರೆ. ಇದು ಹೆಂಗಾಗಿದೆ ಅಂದರೆ, ಬ ಸೀಟ್ ಅಧಿಕಾರ ಸಿಕ್ಕಾಗ ಅಲ್ಲಿ ಹೋಗಿ ಕೇಳಿದ್ರೆ ಹಾಂ ಆಯ್ತು ಮಾಡೋಣ ಅಂತೆ ಅಂತಾರೆ. ಆಮೇಲೆ ನೋಡಿದ್ರೆ ಅದಷ್ಟೇ ಹಿಂದೆ. ಈಗ ಹೋರಾಟ ಮಾಡಿದ್ರು ಸಿದ್ದರಾಮಯ್ಯ ಅವರು ಇದರಲ್ಲಿ ಏನೋ ಪಿ ವಿ ಆರ್ಗಳಲ್ಲೆಲ್ಲ ಹಣ ಜಾಸ್ತಿ ತಗೋತಾ ಇದ್ದಾರೆ ಅಂತ. ಸಿನಿಮಾ ರಿಲೀಸ್ ಆದರೆ ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಒಂದೊಂದು ಟಿಕೆಟ್ ಬೆಲೆ. ಸ್ಟಾರ್ ಸಿನಿಮಾಗಳು ಮಾಲ್ಗಳಲ್ಲಿ ಸಿಂಗಲ್ ಥಿಯೇಟ್ರಲ್ಲಿ ಅದೇ ಇರುತ್ತೆ, ನೂ ಇನ್ನೂರೈವತ್ತು ಮುನ್ನೂರು ರೂಪಾಯಿ, ಒಂದು ಒಂದೂವರೆ ಸಾವಿರ ರೂಪಾಯಿ ಟಿಕೆಟ್ ರೇಟ್ ಮಾಡಿದರೆ ಹೇಗೆ? ಹೊರ ರಾಜ್ಯಗಳಲ್ಲಿ ಆ ರೇಟ್ ಇಲ್ವಲ್ಲ. ಹೊರ ರಾಜ್ಯಗಳಲ್ಲಿ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಅದು ಮಾಲುಗಳಲ್ಲಿ ನಾನು ಹೇಳ್ತಾ ಇರೋದು. ಕರ್ನಾಟಕದಲ್ಲಿ ಯಾಕೆ ಈ ಭೇದ ಭಾವ? ಅದಕ್ಕೆ ಅಂತ ಹೋರಾಟ ಮಾಡಿದ್ರು, ಏನಾಯಿತು? ನೆನೆಗುದಿಗೆ ಬಿತ್ತು. ಸಬ್ಸಿಡಿ ಐದು ವರ್ಷ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಸಬ್ಸಿಡಿ ಬಂದಿಲ್ಲ ಸರ್ಕಾರದ ಕಡೆಯಿಂದ. ಅದು ಕೊಡ್ಸಕ್ಕಂಥ ವ್ಯವಸ್ಥೆ ಮಾಡಿದ್ದೀರಾ? ಇಲ್ಲ.
ಹಣದ ರೇಟ್ ಕಡಿಮೆ ಆಗಬೇಕು, ಅದು ವ್ಯವಸ್ಥೆ ಮಾಡಿದ್ದೀರಾ? ಇಲ್ಲ. ಚಿತ್ರಮಂದಿರಗಳನ್ನ ಉಳಿಸೋಂಥ ಕೆಲಸ ಮಾಡ್ತಾಯಿದ್ದೀರಾ? ಇಲ್ಲ, ಯಾವುದೂ ಆಗ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಅಂದರೆ, ಆಗಬೇಕು ಅಂತಂದರೆ ಅಧ್ಯಕ್ಷರ ಅವಧಿ ಮುಂದುವರಿಸಬೇಕು. ಜೊತೆಗೆ ನಿಮ್ಮ ನಮಗೆ ಒಂದು ಮನಸ್ಸಲ್ಲಿ ಇರಬೇಕು, ನಾನು ಕನ್ನಡ ಚಿತ್ರರಂಗದಲ್ಲಿದ್ದೀನಿ, ಕನ್ನಡ ಚಿತ್ರೋದ್ಯಮದಲ್ಲಿದ್ದೀನಿ, ಕನ್ನಡ ಚಿತ್ರರಂಗದ ಅನ್ನ ತಿಂತಾ ಇದ್ದೀನಿ, ಕನ್ನಡ ಚಿತ್ರರಂಗದ ಊಟ ಮಾಡ್ತಾ ಇದ್ದೀನಿ, ಕನ್ನಡಕ್ಕೋಸ್ಕರ, ಕನ್ನಡ ಚಿತ್ರೋದ್ಯಮಕ್ಕೋಸ್ಕರ, ಕರ್ನಾಟಕದಲ್ಲಿರ್ತಕ್ಕಂಥ ಚಿತ್ರಮಂದಿರಗಳಿಗೋಸ್ಕರ ಏನಾದರೂ ಮಾಡಬೇಕಂತ ಅಜೆಂಡಾ ಇಟ್ಕೋಬೇಕು. ಹೊಂದಾಣಿಕೆ ಕೆಲಸಗಳನ್ನ ಯಾವತ್ತೂ ನಾನು ಮಾಡಬೇಡಿ ಅಂತ ನಾನು ಅದೇ ಅಧ್ಯಕ್ಷಗಳಿಗೆ ಹೇಳೋದು. ಅಲ್ಲಿ ಬಂದು ಆ ಸೀಟಲ್ಲಿ ಕುತ್ಕೋಬೇಕು ಅಂದರೆ ಏನಾದರೂ ಒಂದು ನೀವು ಕೆಲಸ ಮಾಡಲೇಬೇಕು ಚಿತ್ರೋದ್ಯಮದ ಪರವಾಗಿ, ಇಲ್ಲ ಅಂತಂದರೆ ಬರಲೇಬಾರ್ದು. ಅದರಿಂದ ಹೇಳೋದು, ಸುಮಾರು ಸಮಸ್ಯೆಗಳಿದೆ, ದಯಮಾಡಿ ಅಧ್ಯಕ್ಷರುಗಳಿಗೆ ಹೇಳೋದು, ಬರೋಂಥ ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ ಅಧ್ಯಕ್ಷರಿಗೆ ಹೇಳೋದು, ಒಂದು ಹೇಮಿಟ್ಕೊಂಬನ್ನಿ, ಕೆಲಸಗಳು ಮಾಡಿ, ಆಗ ಚಿತ್ರರಂಗ ಉಳಿಯುತ್ತೆ, ಚಿತ್ರೋದ್ಯಮ ಉಳಿಯುತ್ತೆ. ಮೊದಲು ಬೈಲ ಬದಲಾವಣೆ ಮಾಡಿ, ಬೈಲ ಒಂದು ವರ್ಷಕ್ಕಿರೋಂಥ ಬೈಲನ ಮೂರು ವರ್ಷಕ್ಕೆ ಮಾಡಿ, ಅವಾಗ ಕೆಲಸ ಮಾಡ್ಬೋದು. ಕೆಲಸ ಮಾಡೋದಕ್ಕೂ ಒಂದು ಟೀಮ್ ರೆಡಿ ಮಾಡ್ಬೋದು. ಅನೇಕ ಉದ್ಯಮದಲ್ಲಿ ಆಗ್ಬೇಕಂತ ಕೆಲಸಗಳಿದೆ. ಮುಂದೆ ಬರ್ತಕ್ಕಂಥ ಅಧ್ಯಕ್ಷರು ಯಾರು ಬರ್ತಾರೋ ಗೊತ್ತಿಲ್ಲ, ಅವರ ಟೀಮ್ ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಶುಭವಾಗಲಿ. ಜೊತೆಗೆ ಒಂದು ಅಜೆಂಡಾ ಇಟ್ಕೊಂಡು ಕೆಲಸ ಮಾಡಿ, ಅವಾಗ ಚಿತ್ರೋದ್ಯಮ ಬೆಳೆಯುತ್ತೆ. ನಮಸ್ಕಾರ ಸ್ನೇಹಿತರೆ.